Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ dharmastala netravati ಸೇತುವೆ ಬಳಿಯಲ್ಲಿ ಸ್ಥಳ ಮಹಜರು ಆಗ್ತಾ ಇದೆ. ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚಿನ ಕಾಲ ಸ್ಥಳ ಮಹಜರು ನಡೀತಾ ಇದೆ. ಇಲ್ಲಿ ದೂರುದಾರನನ್ನ ಕರೆದುಕೊಂಡು ಬಂದು, ಯಾವ ದೂರುದಾರ ನಾನು ಅನೇಕ ಶವಗಳನ್ನು ಹೂತಿಟ್ಟಿದ್ದೆ, ಯಾರೋ ಕೊಲೆ ಮಾಡ್ತಾ ಇದ್ರು, ಯಾರ್ದೋ ಒಂಥರ ನನಗೆ ಕೊಲೆ ಅಂತ ಅನುಮಾನ ಬರುವಂಥ ಡೆಡ್ ಬಾಡಿಗಳನ್ನು ನನಗೆ ಹೂತು ಹಾಕಕ್ಕೆ ಹೇಳ್ತಾ ಇದ್ರು, ವಯಸ್ಸಾದವರಿದ್ದರು, ಮಹಿಳೆಯರದಿತ್ತು, ಮಕ್ಕಳದಿತ್ತು, ಈ ಥರ ಎಲ್ಲ ಮಾತಾಡಿದ್ನಲ್ಲ ಈ ಮನುಷ್ಯ. ಇದೇ ವಿಚಾರಕ್ಕೆ ಅದೆಲ್ಲೆಲ್ಲಿ ಹೂತಿಟ್ಟಿದ್ದೆ ನೀನು ತೋರ್ಸಪ್ಪ ಅಂತ ಕರ್ಕೊಂಡು ಬಂದಿದ್ದಾರೆ ಇದೀಗ. ಜೊತೆಗೆ ಈ ವ್ಯಕ್ತಿ ಒಂದು ಬುರುಡೆ, ಒಂದೆರಡು ಮೂಳೆಗಳನ್ನು ಕೂಡ ತಂದಿದ್ನಲ್ಲ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ ಈ ದೂರುದಾರ ಯಾರಿದ್ದಾನೋ ಆತನನ್ನೇ ಕರೆದುಕೊಂಡು ಬಂದು SIT ಅಧಿಕಾರಿಗಳೇನು ಮಾಡ್ತಾ ಇದ್ದಾರೆ ಅಂದರೆ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಸೇತುವೆ ಬಳಿಯಲ್ಲಿ ತಲೆ ಬುರುಡೆ ತೆಗೆದುಕೊಂಡು ಬಂದಿದ್ದೀನಿ ನಾನು, ದೂರುದಾರ ಹೇಳಿದ್ನಲ್ಲ, ಇದೇ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ದೂರುದಾರನ ಕರ್ಕೊಂಡು ಬಂದು ಮಹಜರು ಮಾಡ್ತಾ ಇದ್ದಾರೆ. ವಿಚಾರಣೆ ಆದ ಮೇಲೆ ದೂರುದಾರನನ್ನು ಕರ್ಕೊಂಡು ಬಂದು ಕೂಡ ಇನ್ನೊಂದು ಸಲ ಮಹಜರು ಮಾಡ್ತಾರೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ 2 ಗಂಟೆಗಳ ಕಾಲ ವಿಚಾರಣೆ ನಡೆದಿತ್ತು. ಸೊ ಹಾಗಾಗಿ ಇಲ್ಲಿ ಇವನು ಕರ್ಕೊಂಡು ಬರ್ತಾರೆ, ಇವನು ಎಲ್ಲಿಂದ ಬುರುಡೆ ತೆಗೆದಿದ್ದೆ ನೀನು ಅಂತ ಬಂದಾಗ ಇವನು ಬರೀ ತಲೆ ಬುರುಡೆ ಒಂದೆರಡು ಮೂಳೆ ತೆಗೆದಿರಬಹುದು, ಅಲ್ಲಿಂದ ಉಳಿದ ಅವಶೇಷಗಳಲ್ಲೇ ಇರ್ತಾವಲ್ವ, ಅದೇ ದೇಹದ ಅಂದರೆ ಯಾವ ವ್ಯಕ್ತಿ ಸತ್ತು ಹೋಗಿದ್ದಾನೆ ಅಂತ ಹೇಳ್ತಾರಲ್ಲ, ಆ ವ್ಯಕ್ತಿಯ ಉಳಿದ ಅವಶೇಷಗಳಲ್ಲೇ ಇರ್ತಾವಲ್ವ, ಅದನ್ನೆಲ್ಲವನ್ನು ಕೂಡ ಇದೀಗ ಅದರಿಂದ ತೆಗಿಬೇಕಾಗತ್ತೆ, ತೆಗೆದು ಅದನ್ನು ಪರೀಕ್ಷೆಗೆ ಕಳಿಸ್ಬೇಕಾಗತ್ತೆ. ದೂರುದಾರ ಕೊಟ್ಟಂಥ ಮಾಹಿತಿ ಆಧರಿಸಿ ಇದೀಗ ಅವನಿಂದ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡ ನಂತರದಲ್ಲಿ ಇದೀಗ ಸ್ಥಳ ಮಹಜರಿಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮುಂದಾಗ್ತಾ ಇದೆ.
ತಾವು ಗಮನಿಸ್ತಾ ಇದ್ದೀರಿ, ಆ ಕಾಡಿನಲ್ಲಿ ಶವವನ್ನ ಹೂತು ಹಾಕಿದ್ದೇನೆ ಎಂಬ ಹೇಳಿಕೆಯನ್ನು ಕೊಟ್ಟಂತ ಹಿನ್ನೆಲೆಯಲ್ಲಿ
ತಿಳಿಸ್ಕೊಳ್ಳೋಕೆ ಇದೀಗ ಆದಿತ್ಯ ಇದ್ದಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ದೂರುದಾರನ ಕರ್ಕೊಂಡು ಬಂದು ಇದೀಗ ಮಹಜರು ಕಾರ್ಯ ನಡೀತಾ ಇದೆ ಅಲ್ಲಿ. ಇದೀಗ ಇನ್ನು ಎಷ್ಟು ಹೊತ್ತು ಆಗಬಹುದು, ಯಾವ ಸ್ಥಳದಲ್ಲ ಆ ವ್ಯಕ್ತಿ ನಾನು ಇಲ್ಲಿಂದ ತಲೆಬುರುಡೆ ತೊಗೊಂಡು ಬಂದಿದ್ದೆ ಅಥವಾ ಮೂಳೆಗಳು ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ದಾನಲ್ಲ, ಉಳಿದ ಆ ಒಂದು ಮೃತದೇಹದ ಅವಶೇಷಗಳು ಕೂಡ ಅಲ್ಲಿ ಪತ್ತೆ ಆಗಿದೆಯಾ ಹೇಗೆ ಅಂತ, ಇನ್ನೂ ಅಗಿಯಬೇಕಾ ಇನ್ನೂ, ಅಥವಾ ಇನ್ನೂ ಕೂಡ ಸ್ಪಾಟ್ ಯಾವ ಸ್ಪಾಟ್ ಅನ್ನೋದ್ರ ಕಡೆನೇ ರೀಚ್ ಆಗ್ತಾ ಇದ್ದಾರಾ ಹೇಗೆ ಅಂತ?
ರಮಾಕಾಂತ, ಹೌದು, dharmastala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಶವಗಳನ್ನು ಹೂಟಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ಅನಾಮಿಕ ಸ್ಪಾಟ್ ಮಹಜರಿಗಂತ ಇಲ್ಲಿಗೆ ಬಂದಿರುವಂಥದ್ದು. SIT ಅಧಿಕಾರಿಗಳು ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ಆತನನ್ನ dharmastala netravati ಸ್ನಾನಘಟ್ಟದ ಸಮೀಪದ ಒಂದು ಕಾಡಿನೊಳಗಡೆ ಕರ್ಕೊಂಡು ಹೋಗಿದ್ದಾರೆ. ನಾವು ನೋಡಬಹುದು, dharmastala netravati ನದಿ ಅಥವಾ ಸ್ನಾನಘಟ್ಟ ಏನಿದೆ ಅದರ ಪಕ್ಕದಲ್ಲೇ ಬಹಳ ದಟ್ಟವಾಗಿರುವಂಥ ಒಂದು ಅರಣ್ಯ ಇದೆ. ಈ ಹಿಂದೆ ಆತನ ಪಶ್ಚಾತ್ತಾಪದ ಪತ್ರದಲ್ಲೂ ಕೂಡ ಇದೇ ನೇತ್ರಾವತಿ ಸ್ನಾನಘಟ್ಟದಿಂದಲೇ ಈ ಎಲ್ಲ ಪ್ರಕರಣದ ಒಂದು ಮುನ್ನುಡಿಯನ್ನು ನಾವು ಆ ಪಶ್ಚಾತ್ತಾಪ ಪತ್ರದಲ್ಲಿ ನೋಡ್ಬೋದು. ಅಲ್ಲೂ ಕೂಡ ನೇತ್ರಾವತಿ ಸ್ನಾನಘಟ್ಟವೇ ಇದ್ದಿದ್ದು. ಸೊ ಇವತ್ತು ಕೂಡ ಏನು ಪ್ರಾಕ್ಟಿಕಲ್ ಆಗಿ ಇವತ್ತು SIT ಅಧಿಕಾರಿಗಳು ಅಖಾಡಕ್ಕೆ ಇಳಿದಿದ್ದಾರೆ. ಸೊ ಆತ ಏನು ನಾನೊಂದು ಕಳೆ ಬರಹವನ್ನು ಎತ್ಕೊಂಡ್ ಬಂದಿದ್ದೀನಿ, ಇದು dharmastala ಕಾಡಿನಿಂದಲೇ ನಾನು ತಂದಿದ್ದೀನಿ, ಸೊ ಅದನ್ನು ಮಹಜರು ಮಾಡಿ ಅನ್ನುವಂಥ ರೀತಿಯಲ್ಲಿ ಈ ಹಿಂದೆ ಒಮ್ಮೆ ಬಂದು ವಾಪಸ್ ಆಗಿದೆ. ಆದರೆ ಇವತ್ತದಕ್ಕೊಂದು ರೀತಿ ಕಾಲ ಕೂಡ ಬಂದಿದೆ ಅಂತ ಹೇಳ್ಬೋದು. ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ಆತನನ್ನ ಈಗ ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಒಂದು ಕಾಡಿನ ಒಳಗಡೆ ಆತನನ್ನ ಕರ್ಕೊಂಡು ಹೋಗಿದ್ದಾರೆ. ನೀವು ಏನು ಸ್ಪಾಟ್ ನೋಡ್ತಾ ಇದ್ದೀರೋ ಇದೇ ಸ್ಪಾಟ್ನಲ್ಲಿ ಒಂದು ಪಕ್ಕದಲ್ಲಿ ನೇತ್ರಾವತಿ ನದಿ ಹರಿತಾ ಇದೆ. ಆ ಜಾಗ ಏನಿದೆ ಅದು ನೇತ್ರಾವತಿ ಸ್ನಾನಘಟ್ಟ, ವಿಸ್ತೃತವಾಗಿರುವಂತಹ ಒಂದು ಸ್ನಾನಘಟ್ಟ. ಸೊ ಇಲ್ಲಿಂದ ಆತನನ್ನ ಕರೆದುಕೊಂಡು ಹೋಗಲಾಗುತ್ತೆ. ಅಂದ್ರೆ ಏನು ಮಹಜರು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಆತನನ್ನ ಇದೇ ಪಾಯಿಂಟ್ನಿಂದ ಎಂಟ್ರಿ ಮಾಡಿರುವಂಥದ್ದು. ನಾವು ದೃಶ್ಯದಲ್ಲಿ ನೋಡಬಹುದು, ಇದು ನೇತ್ರಾವತಿ ಸ್ನಾನಘಟ್ಟ. ಸೊ ಆತ ಏನು SIT ಒಂದು ಭದ್ರತೆಯೊಂದಿಗೆ ಆತ ಇಲ್ಲಿಗೆ ಬರ್ತಾವನೋ ಆತನನ್ನ ಇಲ್ಲಿಂದ ಗಾಡಿಯಿಂದ ಇಳಿಸಿ ಆ ನೇತ್ರಾವತಿ ಸ್ನಾನಕ್ಕೆ ಎಂಟ್ರಿಯನ್ನ ಪಡೆದು ಆ ಮೂಲಕ ಆ ನೇತ್ರಾವತಿಯ ದಡದಿಂದಲೇ, ಅಂದ್ರೆ ಆ ಸ್ನಾನಘಟ್ಟ ಏನಿದೆ ಅಲ್ಲಿಂದಲೇ ಆತನನ್ನ ಕಾಡಿನ ಒಳಗಡೆ ಅವರು ಕರ್ಕೊಂಡು ಹೋಗ್ತಾರೆ. ಈಗ ಏನು ನಾವು ನೋಡ್ತಾ ಇದೀವೋ ಈ ರಸ್ತೆಯ ಮೂಲಕನೇ ಆತನನ್ನ ಕಾಡಿನೊಳಗೆ ಕರ್ಕೊಂಡು ಹೋಗ್ತಾರೆ. ಮೊದಲಿಗೆ ಅಲ್ಲೊಂದು ಬೋರ್ಡ್ ರೀತಿ ಕಾಣಿಸ್ತಾ ಇದೆ, ಅಲ್ಲಿ ಆತ ಎಲ್ಲಿ ಬ್ಯಾರಿಕೇಡ್ ಎಂಡ್ ಆಗುತ್ತೋ ಅಲ್ಲಿಂದ ಆತ ಈ ಒಂದು ಪ್ರದೇಶಕ್ಕೆ ಎಂಟ್ರಿ ಕೊಡ್ತಾನೆ. ಇದೇ ಪ್ರದೇಶದಲ್ಲಿ ಮೊದಲಿಗೆ ಒಂದು ರೀತಿಯ ಸಣ್ಣ ಪುಟ್ಟ ಪರಿಶೀಲನೆ ನಡೆಯುತ್ತೆ. ಅಲ್ಲೂ ಕೂಡ ಕೆಲ ಹೊತ್ತುಗಳ ಕಾಲ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾರೆ. ಯಾಕಂದ್ರೆ ಆತ ನಾನು ಎಲ್ಲಿಂದ ಎಂಟ್ರಿ ಕೊಟ್ಟೆ, ಯಾಕಂದ್ರೆ ಮೊನ್ನೆ ಅಷ್ಟೇ ಆತ ಒಂದು ಕಳೆ ಬರಹವನ್ನ ಕೋರ್ಟಿಗೆ ಒಪ್ಪಿಸಿದ್ದ. ಸೊ ಆ ಕಳೆ ಬರಹದ ಮಾಜರು ಪ್ರಕ್ರಿಯೆ ಈಗ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಹಾಗಾಗಿ ಆತ ಎಲ್ಲಿಂದ ನಾನು ಎಂಟ್ರಿ ಕೊಟ್ಟೆ, ಯಾವ ರೀತಿಯೆಲ್ಲ ಆ ಕ್ರೈಮ್ ಆಫ್ ಸೀನ್ಗೆ ಹೋದೆ, ಎಲ್ಲಿ ಅಲ್ಲಿ ಹೋಗಿ ಯಾವ ಥರದನ್ನ ಶವವನ್ನ ಹೊರಗಡೆ ತೆಗೆದೆ, ಎಲ್ಲದರ ಕುರಿತೀಗ ಆತ ಸ್ಪಷ್ಟವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾನೆ.
ಅಲ್ಲ, ಇಲ್ಲಿ ಆದಿತ್ಯ, ಈಗ ಈ ವ್ಯಕ್ತಿ ಎಲ್ಲಿ ತೋರಿಸ್ತಾ ಇದ್ದಾನೋ ಈ ಒಂದು ಬಾಡಿಗಳನ್ನ ಇಲ್ಲಿ ಹೂತಿಟ್ಟಿದ್ದೆ ಅಂತ ಹೇಳ್ತಾ ಇದ್ದಾನಲ್ಲ, ತುಂಬ ಜನನಿಬಿಡ ಪ್ರದೇಶನ ಇದು, ತುಂಬ ಜನ ಓಡಾಡ್ತಕ್ಕಂಥ ಪ್ರದೇಶನ ಅಥವಾ ಜನರನ್ನ ನಿರ್ಬಂಧ ಮಾಡಿರ್ತಕ್ಕಂಥ ಪ್ರದೇಶನ ಇದು? ನೇತ್ರಾವತಿ ಸ್ನಾನಘಟ್ಟ ಓಕೆ, ಬಟ್ ಈ ಕಡೆ ಕಾಡಿನ ಒಳಗಡೆ ಅಂತ ಬಂದಾಗ ಅಲ್ಲಿ ಜನ ಎಲ್ಲ ಯಾವಾಗಲೂ ಓಡಾಡ್ತಾ ಇರ್ತಾರಾ ಇಲ್ಲವಾ? ಒಂದು ಯಾವುದೋ ಒಂದು ಕೊಲೆಯದ್ದೋ ಅಥವಾ ಒಬ್ಬ ಸತ್ತು ಹೋಗಿರ್ತಕ್ಕಂಥ ವ್ಯಕ್ತಿಯನ್ನು ಅಲ್ಲಿ ಹೂಳಬೇಕು ಅಂತ ಹೇಳಿದ್ರೆ ತುಂಬ ಜನ ಓಡಾಡ್ತಾ ಇದ್ದರೆ, ಜನಸಂಚಾರ ಇದ್ದರೆ ಕಷ್ಟ ಆಗಿಬಿಡುತ್ತೆ, ಆ ಥರ ಎಲ್ಲ ಹೂತಕ್ಕಕ್ಕಾಗಲ್ಲ. ಸೊ ಈ ಪ್ರದೇಶ ಹೇಗಿದೆ ಇಲ್ಲಿ, ಅದನ್ನು ಹೇಳಬಹುದಾ ಅಂತ ಆದಿತ್ಯ?
ರಮಾಕಾಂತ, ನಿಜವಾಗ್ಲೂ ಇದು ಬಹಳ ಜನ ಇರುವಂಥ ಪ್ರದೇಶ, ಜನನಿಬಿಡ ಪ್ರದೇಶ ಇದು. ಯಾಕಂದ್ರೆ ಸಾವಿರಾರು ಲಕ್ಷಾಂತರ ಜನ ಇಲ್ಲಿ ಬಂದು ಸ್ನಾನಘಟ್ಟದಲ್ಲಿ ಸ್ನಾನ ಮಾಡಿದ ಬಳಿಕವೇ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯುವಂಥ ಒಂದು ಪ್ರತೀತಿ dharmastala ಗ್ರಾಮದಲ್ಲಿರುವಂಥದ್ದು. ಹಾಗಾಗಿ ಇಲ್ಲಿ ಸಾವಿರಾರು ಜನ ಬರ್ತಾ ಇರ್ತಾರೆ. ಆದರೆ ಇದರ ಪಕ್ಕದಲ್ಲಿ ನಾವು ನೋಡೋದಾದ್ರೆ dharmastala ಗ್ರಾಮದ ಒಂದು ಕಂದಾಯ ಭೂಮಿಯನ್ನು ಹೊರತುಪಡಿಸಿ ಅಥವಾ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಒಂದು ಜಾಗವನ್ನು ಹೊರತುಪಡಿಸಿದ್ರೆ ಬಹುಪಾಲು ಇಲ್ಲಿ ಅರಣ್ಯ ಭೂಮಿಯೇ ಇರುವಂಥದ್ದು. ಈಗ ನೇತ್ರಾವತಿ ನದಿಯನ್ನು ನೀವು ಏನು ನೋಡ್ತಾ ಇದ್ದೀರೋ, ಸ್ನಾನಘಟ್ಟವನ್ನು ನೋಡ್ತಾ ಇದ್ದೀರೋ, ಅದರ ಪಕ್ಕಕ್ಕೊಂದು ಪ್ರದೇಶ ಇದೆ. ಆ ಪಕ್ಕದ ಪ್ರದೇಶ ಈಗ ಏನೋ ಅವನು ಅಧಿಕಾರಿಗಳನ್ನ ಕರೆದುಕೊಂಡು ಹೋದ್ನೋ ಬಹಳ ದಟ್ಟವಾಗಿರುವಂಥ ಕಾಡು ಅದು. ಕಾನೂನಾತ್ಮಕವಾಗಿ ಅಲ್ಲಿಗೆ ಯಾರು ಕೂಡ ಪ್ರವೇಶ ಕೂಡ ಇಲ್ಲ, ಯಾಕಂದ್ರೆ ಅದೊಂದು ರಿಸರ್ವ್ ಫಾರೆಸ್ಟಿಗೆ ಸೇರಿರುವಂತಹ ಜಾಗ. ಹಾಗಾಗಿ ಇಲ್ಲಿಂದ ಹೋಗ್ತಾ ಹೋಗ್ತಾ ಮುಂದಕ್ಕೆ ಹೋದಂಥ ಸಂದರ್ಭ ದಟ್ಟವಾದ ಕಾಡು ಆವರಿಸಿಕೊಂಡಿದೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ನೇತ್ರಾವತಿ ಸಂಕ ಸೇತುವೆ ಕೂಡ ಸಿಗುತ್ತೆ. ಸೊ ಆ ಕಡೆ ಹೋಗ್ತಾ ಹೋಗ್ತಾ ಅದು ಕಾಡಾಗೆ ಇರುವಂಥದ್ದು. ಮತ್ತು ಈಗ ಅದೇ ಕಾಡಿನ ಒಳಗೆ ಆತ ಅಧಿಕಾರಿಗಳನ್ನ ಕೂಡ ಕರೆದುಕೊಂಡು ಹೋಗಿರುವಂಥದ್ದು. ಆತ ಮಾಡಿರುವಂಥ ಒಂದಿಷ್ಟು ಆರೋಪಗಳಿಗೂ ಅದು ಪೂರಕವಾಗಿ ಈಗ ಕಾಣಿಸ್ತಾ ಇದೆ. ಯಾಕಂದ್ರೆ ಆತನ ಪಶ್ಚಾತ್ತಾಪ ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ, ನಾನು ನಿರ್ಜನ ಪ್ರದೇಶದಲ್ಲಿ ನನ್ನನ್ನು ಈ ಥರ ಹೆಣಗಳನ್ನು ಹೂತು ಹಾಕೋದಕ್ಕೆ ಹೇಳ್ತಾ ಇದ್ರು, ಅದಕ್ಕೆ ಯಾವುದೇ ರೀತಿಯ ಒಂದು ಕಾನೂನು ಪ್ರಕ್ರಿಯೆಗಳು ಆಗಿರಲಿಲ್ಲ, ಯಾವುದೇ ಒಂದು ಕನಿಷ್ಠ ಗೌರವಗಳು ಕೂಡ ಸಂದಿರಲಿಲ್ಲ. ಹಾಗಾಗಿ ನಾನು ಆದಷ್ಟು ಯಾವುದೇ ಒಂದು ಜನರ ಓಡಾಟ ಇಲ್ಲದಂಥ ಪ್ರದೇಶ ಆಗಿರ್ಬೋದು, ದಟ್ಟವಾದ ಕಾನನದ ನಡುವೆ ನಾನು ತೆಗೆದುಕೊಂಡು ಹೋಗಿ ಅದನ್ನು ಹೂತು ಹಾಕ್ತಾ ಇದ್ದೆ ಅನ್ನುವಂಥದ್ದನ್ನು ಆತ ಪಶ್ಚಾತ್ತಾಪ ಪತ್ರದಲ್ಲೂ ಕೂಡ ಹೇಳಿದ. ಈಗಲೂ ಕೂಡ ಆತ ಬಹಳ ಒಂದು ಕಾನ್ಫಿಡೆನ್ಸಿಂದ ಅವರನ್ನು ಒಳಗಡೆ ಕರ್ಕೊಂಡು ಹೋಗುವಂಥದ್ದನ್ನು ಗಮನಿಸಬಹುದು. ಪೊಲೀಸರು ಹಂತ ಹಂತವಾಗಿ FSL ಅಧಿಕಾರಿಗಳಾಗಿರ್ಬೋದು, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಎಲ್ಲಿ ಈಗ ಎಂಟ್ರಿಯನ್ನ ಪಡೆದ್ರು ಅಂದ್ರೆ ಈಗ ಏನೋ ಒಂದು ಪೊದೆಯ ರೀತಿಯಲ್ಲಿ ಒಂದು ಜಾಗ ಕಾಣಿಸ್ತಾ ಇದೆ, ಒಂದು ಪಾಳು ಒಂದು ಕಟ್ಟಡ ಕೂಡ ನಮ್ಗಳು ಕಾಣಿಸ್ತಾ ಇದೆ, ಒಂದು ಕಾಂಪೌಂಡ್ ಮಾದರಿಯಲ್ಲಿ ಕಾಣಿಸ್ತಾ ಇದೆ. ಅಲ್ಲಿಂದ ಆ ಕಾಡಿನ ಒಳಗಡೆ ಎಂಟ್ರಿ ಪಡೀತಾರೆ.
ಇವತ್ತು.